ನಮಸ್ಕಾರ, ನಾನು ನಿಮ್ಮ VK Naidu. ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹತ್ರ 4 ಜೊತೆ ಬಟ್ಟೆನೂ ಸಹ ಇಲ್ಲ. ಅವ್ರು ಹಾಕ್ಕೊಂಡಿರೋ ಬಟ್ಟೆನೇ ಹಾಕ್ಕೊಂಡು ಇದನ್ನೆಲ್ಲ ನೋಡ್ತಾ ಇದ್ದರೆ ನಮಗೆ ಬೇಜಾರಾಗತ್ತೆ. ಅಂಥವ್ರ ಬಗ್ಗೆ ಮಾತಾಡ್ತೀರಾ ನೀವು ಅಂತ ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಟ್ಟಂಥ ಒಬ್ಬ ಪುಣ್ಯಾತ್ಮನ ನಿಮಗೆ ತೋರಿಸ್ತೀವಿ. ಅವರು ಸತ್ಯ ಹರಿಶ್ಚಂದ್ರನ ಮೊಮ್ಮಗ ಅಂತೆ. ಅವರು ಸಿದ್ದರಾಮಯ್ಯ ಅವ್ರಿಗೆ ಒಂದು ಹೇಳ್ತಾರೆ, ಗಾಂಧಿ ನೆಕ್ಸ್ಟು ಇವರೇ ಗಾಂಧಿ ಅಂತೆ. ಈ ಮಾತನ್ನೇನಾದರೂ ರಾಹುಲ್ ಗಾಂಧಿ ಕೇಳಿಸ್ಕೊಂಡ್ರೆ ಫಸ್ಟು ಸಿದ್ದರಾಮಯ್ಯ ಅವ್ರಿಗೆ ಗೇಟ್ ಪಾಸ್ ಕೊಡ್ತಾರೆ, ನೆಕ್ಸ್ಟು ಇವ್ರಿಗೆ ಯಾವ ರೀತಿ ಪೂಜೆ ಮಾಡಬೇಕೋ ಆ ರೀತಿ ಪೂಜೆ ಮಾಡ್ತಾರೆ. ಅವ್ರು ಗಾಂಧಿ ಹೆಸರನ್ನ ಇಟ್ಕೊಂಡಿದ್ದಾರೆ. ಈಗ ಇನ್ನೊಬ್ಬ ಗಾಂಧಿ ಬಂದು ಅವ್ರ ಸೆಂಟ್ರಲ್ ಬಂದರೆ ಇವಾಗಲೇ ಅವರು ಸೀಟ್ ಕೆಳಗಡೆ ಬೆಂಕಿ ಕೆಂಡ ಇಟ್ಕೊಂಡಿದ್ದಾರೆ. ಅವರಿಗೆ ಅಧಿಕಾರ ಸಿಗದೆ ಸಾಯ್ತಾ ಇದ್ದಾರೆ. ಅಂಥದ್ರಲ್ಲಿ ಇನ್ನೊಬ್ಬ ಗಾಂಧಿ ಇವರೇ ಅಂತ ಹೇಳಿದ್ರೆ ಆ ಗಾಂಧಿ ಸುಮ್ಮನೆ ಇರ್ತಾರ? ಇವರು ಯಾವ ರೀತಿ ಬೊಕಿಟ್ ಹಿಡಿಬೇಕು, ಆ ಬೊಕಿಟ್ ಹಿಡಿಯೋ ಒಂದು ಬರದಲ್ಲಿ ಏನೆಲ್ಲ ಮಾತಾಡ್ತಾರೆ. ಬನ್ನಿ ಆ ವಿಡಿಯೋ ನೋಡಿ ನಿಮ್ಗೆ ಅರ್ಥ ಆಗತ್ತೆ. ರಾಜಕೀಯದಲ್ಲಿ ಒಂದು ಪದವಿಗೋಸ್ಕರ ಏನು ಮಾಡಬಾರ್ದು ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಇಂಥವರೆಲ್ಲ ನಮಗೆ ನಾಯಕರಾದರೆ ಒಂದಲ್ಲ ಒಂದು ದಿನ ತೆಂಗಿನಕಾಯಿ ಚಿಪ್ಪು ಕೊಡೋದಂತೂ ಗ್ಯಾರಂಟಿ. ನಮ್ಮ ದೇಶದ ಕೀನ ಕಳ್ಳರ ಕೈ ಕೊಟ್ಟಂಗೆ ಆಗತ್ತೆ. ಲೂಟಿ ಹೊಡೆದು ಹಾಳು ಮಾಡಿ ಇಟ್ಬಿಡ್ತಾರೆ. ಬನ್ನಿ ಈ ಒಂದು ವಿಡಿಯೋನ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಮೀಡಿಯಾಗೆ ಯಾರು ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಫಾಲೋ ಮಾಡ್ಕೊಂಡಿಲ್ವೋ, ಫಾಲೋ ಮಾಡ್ಕೊಳ್ಳಿ.
ಇವ್ರಿಗೆ ಅದು ಈ ಸಿದ್ದರಾಮಯ್ಯ ಸಾಹೇಬರು ಎಂಥ ವ್ಯಕ್ತಿ, ಗಾಂಧಿ ಅಂದರೆ ಸೆಕೆಂಡ್ ಗಾಂಧಿ ಅವರು. ಅವ್ರಿಗೆ ಪಾಪ ಅವ್ರಿಗೆ 4 ಜೊತೆ ಬಟ್ಟೆ ಇಲ್ಲ ಅವ್ರ ಹತ್ರ, ಒಂದೇ ಬಟ್ಟೆ ಒಂದು 100 ಸಲ ಅದು ವಾಶ್ ಮಾಡೋದು, ಐರನ್ ಮಾಡೋದು, ಅದೇ ಬಟ್ಟೆ 100 ಸಲ ಒಂದೇ ಬಟ್ಟೆ ಹಾಕ್ತಾರೆ. ಒಂದು ವರ್ಷಕ್ಕೆ ನಾಲ್ಕು ಜೊತೆ ಬಟ್ಟೆ ಹಾಕ್ಬೋದು ಅವರು. ಅದು ಗಾಂಧಿ ಅಂತ ನಾವು ತಿಳ್ಕೋಬೇಕು. ಸೆಕೆಂಡ್ ಗಾಂಧಿ ಅವರೇ ಅಂತ ಕರ್ನಾಟಕದಲ್ಲಿ. ಅವರು ಒಳ್ಳೆಯದು ನೋಡಿಲ್ಲ, ಅವ್ರಿಗೋಸ್ಕರ ಏನೂ ಅವ್ರು ಮಾಡ್ಕೊಂಡಿಲ್ಲ, ಅವ್ರ ಹತ್ರ ಬಟ್ಟೆನೂ ಇಲ್ಲ, ಒಂದು 4 ಜೊತೆ ಬಟ್ಟೆ ಬಿಟ್ಟರೆ ಅವ್ರ ಹತ್ರ ಏನಿಲ್ಲ. ಅಂಥ ವ್ಯಕ್ತಿಗೆ ಬಂದು ಬ್ಲ್ಯಾಕ್ ಮೇಲ್ ಮಾಡ್ತಾನೆ, ಅಂಥ ವ್ಯಕ್ತಿ ಮೇಲೆ ಒಂದು ಅಲಿಗೇಷನ್ ಮಾಡ್ತಾನೆ. ಅಂದರೆ ಇವಾಗ ನಾವು ಸುಮ್ಮನೆ ಇದ್ದರೆ ಸರಿಯಿಲ್ಲ ಅಂತ ನಾನು ಈ ಕೆಲಸದಲ್ಲಿ ನಾನು ಈ ಮೀಡಿಯಾದಲ್ಲಿ ಬಂದು ಈ ಮಾತು ಆಡಬಾರ್ದು ಅಂತ ನಾನು ಇಷ್ಟು ದಿವಸ ಕಂಟ್ರೋಲ್ ಮಾಡ್ಕೊಂಡಿದ್ದೆ. ಇದು ಅತಿ.
ಫ್ರೆಂಡ್ಸ್, ಹೇಗಿತ್ತು ನಮ್ಮ ಸತ್ಯ ಹರಿಶ್ಚಂದ್ರನ ಮಾತು?
ಇಲ್ಲ, ಅವರಿಗೆ ನಿಜವಾಗ್ಲೂ CM ಮೇಲೆ ಅಕ್ಕರೆ ಇದ್ದಿದ್ದರೆ ಅವರೇ ಬಟ್ಟೆ ಕೊಡಿಸ್ಬೋದಾಗಿತ್ತು. ಏಕೆಂದರೆ ಅವರ ಮಕ್ಕಳಿಗೆ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂಥ ಬಟ್ಟೆ ಕೊಡಿಸೋ ಇವರಿಗೆ ಅವ್ರ ನಾಯಕರಿಗೆ ಒಂದು 10 ಜೊತೆ ಬಟ್ಟೆ ಕೊಡ್ಸೋಕ್ಕಾಗಲ್ವಾ? ಅದೆಲ್ಲ ಬಿಡಿ, ಪರವಾಗಿಲ್ಲ. ಬರೀ 4 ಜೊತೆ ಬಟ್ಟೆ ಇರೋ ನಮ್ಮ CMರೇ ಗಾಂಧಿ ಆದರೆ ಬಟ್ಟೆನೇ ಇಲ್ಲದೆ ಇರೋ ಇವ್ರನ್ನ ಯಾರಿಗೆ ಹೋಲಿಕೆ ಮಾಡ್ತೀರಾ ಸರ್? ನಮ್ಮ ಈ ಪ್ರಶ್ನೆ ಸರಿ ಇದ್ದರೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.